Tulasi Kannada ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ರಾಹುಕಾಲ, ಮುಹೂರ್ತ, ತಿಥಿ ಇವು ಸತ್ಯವೇ? ಇವುಗಳನ್ನು ನಾವು ನೋಡಬೇಕೇ? ಇವುಗಳನ್ನೆಲ್ಲ ಪಾಲಿಸಬೇಕೇ? ಈ ಮಹತ್ವದ ವಿಷಯವನ್ನು ನಾವು ಇಂದು ಚರ್ಚೆ ಮಾಡೋಣ. ಹಾಗಾದರೆ ಇವುಗಳ ಚರ್ಚೆಗೆ ಮುನ್ನ ನಮ್ಮ tulasi kannada ವಾಹಿನಿಯನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮತ್ತಷ್ಟು ಜನರಿಗೆ ಈ ಮಾಹಿತಿಯನ್ನು ಹಂಚಿ. ಪ್ರಾಚೀನ ಕಾಲದಲ್ಲಿ ಭಾರತೀಯ ಋಷಿಮುನಿಗಳು ಸೂರ್ಯ ಚಂದ್ರರ ಗಮನವನ್ನು, ದಿನ ರಾತ್ರಿಯ ಲೆಕ್ಕಾಚಾರವನ್ನು ಆಧರಿಸಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಎಂಬ 5 ವಿಭಾಗಗಳನ್ನು ಮಾಡಿಕೊಂಡು ಆ ಮೂಲಕ ಪಂಚಾಂಗವನ್ನು ಬರೆದರು. ವೇದ ಪುರಾಣಗಳ ಪ್ರಕಾರ ಪಂಚಾಂಗ ತ್ರೇತಾಯುಗದಿಂದಲೇ ರೂಢಿಯಲ್ಲಿ ಇತ್ತು. ಅಂದರೆ ಆಗಲೇ ಅದರ ರಚನೆಯಾಗಿತ್ತು. ಬುಧನ ಮಗನಾದ ಚಂದ್ರನಿಗೆ ದಕ್ಷ ಪ್ರಜಾಪತಿಯು ತನ್ನ ಪುತ್ರಿಯರಾದ ಅಶ್ವಿನಿ, ಭರಣಿ ಮುಂತಾದ 27 ಮಕ್ಕಳನ್ನು ಕೊಟ್ಟು ವಿವಾಹ ಮಾಡಿದ್ದನು. ಅವರೇ 27 ನಕ್ಷತ್ರಗಳು. ಪ್ರತಿ 15 ದಿನಗಳೊಂದಿಗೆ ಬರತಕ್ಕಂತಹ ಅಮಾವಾಸ್ಯೆ ಹುಣ್ಣಿಮೆ ಈಗಲೂ ಕೂಡ ಆಚರಣೆಯಲ್ಲಿರ್ತಕ್ಕಂಥದ್ದು. ಈ 15 ಸಂಖ್ಯೆಗಳೇ ತಿಥಿಗಳು, ಅಂದರೆ ಪಾಡ್ಯ, ಬಿದಿಗೆ, ತದಿಗೆ ಈ ದಿನಗಳು. ರಾಹುಕಾಲವೆಂದರೆ ಇದರ ವಿವರಣೆಯನ್ನು ನಾವು ಹೀಗೆ ತಿಳ್ಕೊಳ್ಬಹುದು. ರಾಹು ಒಬ್ಬ ರಾಕ್ಷಸ. ಕ್ಷೀರಸಾಗರ ಮಂಥನ ಕಾಲದಲ್ಲಿ ರಾಹುವು ಅಮೃತ ಹುಟ್ಟಿದಾಗ ಅದನ್ನು ದೇವತೆಗಳಿಂದ ಮೋಸದಿಂದ ವಂಚಿಸಿ ಕುಡಿದು ಮರಣವನ್ನು ಜಯಿಸಿಬಿಡ್ತಾನೆ. ಅದನ್ನು ಪತ್ತೆ ಹಚ್ಚಿದ್ದು ಯಾರು ಅಂತ ಗೊತ್ತೇ? ಸೂರ್ಯಚಂದ್ರರು. ಹಾಗೆ ಸೂರ್ಯಚಂದ್ರರ ಮೇಲೆ ಅವನಿಗೆ ಮಹಾಕೋಪ ಬರಲಿಕ್ಕೆ ಬಹಳ ಮುಖ್ಯವಾದ ಕಾರಣ ಆಯಿತು. ಗ್ರಹಣ ಬರಲು ಇವನೇ ಕಾರಣನಾಗಿ ಬಿಟ್ಟ. ರಾಹುವಿಗೆ ಋಷಿಮುನಿಗಳು ಪ್ರತಿದಿನವೂ ಒಂದು ನಿರ್ದಿಷ್ಟ ಸಮಯವನ್ನು ನಿಗದಿ ಮಾಡಿಬಿಟ್ರು. ಆ ಸಮಯದಲ್ಲಿ ಶುಭ ಕಾರ್ಯಗಳು ಕೈಗೂಡುವುದಿಲ್ಲ ಎಂದು ತಿಳಿಸ್ಬಿಟ್ರು. ಹೀಗೆ ರಾಹುಕಾಲ, ತಿಥಿ ಇವುಗಳು ಅಂದಿನಿಂದ ಇಂದಿನ ತನಕವೂ ಕೂಡ ಆಚರಣೆಗೆ ಬಂತು. ನಾವು ಯಾವುದೇ ಒಂದು ಕೆಲಸ ಮಾಡೋದಕ್ಕೆ ಒಂದು ಗೊತ್ತಾದ ಒಳ್ಳೆಯ ಸಮಯ ಬೇಕು. ಆ ಒಂದು ನಿರ್ದಿಷ್ಟ ಸಮಯವನ್ನೇ ನಾವು ಮುಹೂರ್ತ ಅಂತ ಕರಿತೀವಿ. ಆದರೆ ಈ ತಿಥಿ ಮುಹೂರ್ತಗಳು ನಮ್ಮ ಹಣೆ ಬರಹವನ್ನು ಬದಲಾಯಿಸುತ್ತವೆ. ಹಾಗೆ ನಾವು ಪ್ರಶ್ನೆಯನ್ನು ಹಾಕ್ಕೊಂಡ್ರೆ ತಿಥಿ, ವಾರ, ನಕ್ಷತ್ರಗಳನ್ನು ನೋಡಿ ನಾವು ಹುಟ್ಟಿಲ್ಲ, ಅದನ್ನು ನೋಡಿಕೊಂಡೇ ನಾವು ಸಾಯಲು ಕೂಡ ಸಾಧ್ಯ ಇಲ್ಲ. ನಮ್ಮ ಆತ್ಮಸ್ಥೈರ್ಯ, ನಮ್ಮ ಮೇಲಿನ ಭರವಸೆ, ವಿಶ್ವಾಸ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ನಡೆಸಿ ನೆರವೇರಿಸಿಕೊಂಡು ಹೋಗೋ ಹಾಗೆ ಮಾಡ್ತದೆ. ನಮ್ಮ ಆತ್ಮಬಲವೇ ನಮ್ಮ ಶುಭ ಮುಹೂರ್ತ, ನಮ್ಮ ಬಲವೇ ನಮ್ಮ ಶುಭಗಳಿಗೆ. ಆದರೂ ಅವರವರಿಗೆ ನಂಬಿಕೆ, ಅವರ ಶಕ್ತಿ ಇವೆಲ್ಲವೂ ಕೂಡ ಬಹಳ ಮುಖ್ಯವಾಗಿ ಕಾರ್ಯನಿರ್ವಹಿಸ್ತದೆ. ಹಾಗಾಗಿ ಪಂಚಾಂಗ ನೋಡಿ ಮುಹೂರ್ತ ಇಡುವುದರಲ್ಲಿ ಯಾವ ತೊಂದರೆ ಏನೂ ಕಾಣೋಲ್ಲ. ಆದರೂ ಕೂಡ ಸತತ ಸಾಧನೆ, ಪರಿಶ್ರಮ, ದೃಢ ವಿಶ್ವಾಸ, ನಮ್ಮ ಬುದ್ಧಿ, ಚಾತುರ್ಯ ಇವುಗಳನ್ನೆಲ್ಲ ಬಳಸಿಕೊಂಡರೆ ನಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅದರಲ್ಲಿ ಯಾವ ಸಂದೇಹವೂ ಕೂಡ ಇಲ್ಲ ಅಲ್ವೇ? ನಾವು ಮಾಡುವ ಕಾರ್ಯಗಳು ತಾವಾಗಿಯೇ ಕೈಗೂಡುವುದಿಲ್ಲ. ನಾವು ಕಷ್ಟಪಟ್ಟು ಅವುಗಳನ್ನು ಸಾಕಾರಗೊಳಿಸಿಕೊಳ್ಳಬೇಕು. ಸದಾವಕಾಶಗಳು ಜೀವನದಲ್ಲಿ ಒಮ್ಮೆ ಮಾತ್ರ ಹಿಂಬಾಲಿಸಿ ಬರುತ್ತೆ. ಅವುಗಳು ಬಂದಾಗ ಅದನ್ನು ತಪ್ಪದೆ ನಾವು ಕಾರ್ಯ ಸಾಧನೆ ಮಾಡ್ತಕ್ಕಂಥ ಮನೋಬಲವನ್ನು ನಾವು ಬೆಳೆಸ್ಕೊಳ್ಬೇಕಷ್ಟೇ ಅಲ್ವಾ ಸ್ನೇಹಿತರೆ? ನಮ್ಮ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಮಾಹಿತಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ.